ಪ್ರೈವೇಟ್ ಪಾರ್ಟಿನ ಕಲೆಗಳು ಕೂಡ ಹೋಗ್ತದಂತೆ. ಜಿಡ್ಡಿನ ಕಲೆಗಳು ಇದ್ರೆ ಅದು ಕೂಡ ಹೋಗಿ ಲೈಟ್ ಆಗ್ತದಂತೆ. oil ಹಚ್ಚೋದ್ರಿಂದ ನಿಮ್ಮ ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿನೇ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ತೋರಿಸ್ಬೇಕಂತಿದ್ದೀನಿ ಟ್ರೆಡಿಷ್ನಲ್ ಒಂದು oil ಅಂತ ಹೇಳ್ಬೋದು. ಈ oil ಹಚ್ಚೋದ್ರಿಂದ ನಿಮ್ಮ ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು, ಒಂದು magic oil ಅಂತಾನೆ ಹೇಳ್ಬೋದು. ಈ oil ಅನ್ನ ನಮ್ಮ ಪೂರ್ವಜರು ಬಳಸ್ತಾ ಇದ್ರು, ಅದು ಇವಾಗ್ಲೂ ಕೂಡ ಎಲ್ಲರೂ ಬಳಸ್ತಾ ಇದ್ದಾರೆ. ನಮ್ಮ ಈ ದಕ್ಷಿಣ ಕನ್ನಡ, udupi, ಬೇರೆ ಕಡೆ ಗೊತ್ತಿಲ್ಲ ನನಗೆ. ನಾವಿರೋ ಪ್ಲೇಸಲ್ಲಿ ಎಲ್ಲರೂ ಇದನ್ನ ಸುಟ್ಟ ಗಾಯಕ್ಕೆ ಕಲೆಗಳು ಹೋಗ್ಲಿಕ್ಕೆ ಅಂತ ಬಳಸ್ತಾರೆ. ಹಾಗೇನೆ ಬರೀ ಸುಟ್ಟ ಗಾಯದ ಕಲೆ ಅಂತಲ್ಲ, ಇದು ಮೊಡವೆಯ ಕಲೆ ಕೂಡ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಯಾವುದೇ ಕಲೆಗಳಿರ್ಬೋದು, ಬರೀ ಸುಟ್ಟ ಗಾಯದ ಕಲೆ ಅಂತಲ್ಲ, ನಿಮ್ಮ ಬಾಡಿಯಲ್ಲಿ, ನಿಮ್ಮ ಮುಖದಲ್ಲಿ ಅಥವಾ ನಿಮ್ಮ ಫುಲ್ ಕೈಯಲ್ಲಿ, ಕಾಲಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು. ಒಂದು ಜಿಡ್ಡಿನ ತರ ಒಂದು, ಈಗ ಇಲ್ಲಿ ನೋಡ್ಬೋದು, ಕಪ್ಪು ಒಂಥರ ಜಿಡ್ಡು ತರ ಆಗಿರುತ್ತೆ, ಅಥವಾ ಯಾವುದೇ ಇರ್ಬೋದು ಕಲೆಗಳು. ಇದನ್ನ ನೀವು ರೆಗ್ಯುಲರ್ ಆಗಿ ಹಚ್ಚಿದ್ರೆ ಈ ಎಣ್ಣೆನ ಸ್ಕಿನ್ ಕೂಡ ಸ್ಮೂತ್ ಆಗ್ತದೆ. ಮತ್ತೆ ಇದು pigmentaion ಇರ್ಬೋದು, ಅಂದ್ರೆ ಬಂಗು ಅಂತ ಹೇಳ್ತಾರಲ್ಲ, ಮುಖದ ಮೇಲೆ ಕಪ್ಪು ಕಲೆಗಳು ಕೂಡ ಇದು ತುಂಬಾ ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ಒಟ್ಟಾರೆ ಹೇಳ್ಬೇಕಾದ್ರೆ ಆಲ್ ಸ್ಕಿನ್ ಪ್ರಾಬ್ಲಮ್ಗೆ ಇದು ಬೆಸ್ಟ್ ಸೊಲ್ಯೂಷನ್. ಹಾಗೆ ರ್ಯಾಷಸ್ ಆದ್ರೆ, ಮೈಯೆಲ್ಲ ತುರಿಕೆ ಆ ಥರ ಎಲ್ಲ, ಯಾಕಂದ್ರೆ ಇದು ಆಂಟಿಸೆಪ್ಟಿಕ್ ಆಗು ಕೂಡ ವರ್ಕ್ ಆಗ್ತದೆ, ಆಂಟಿ ಬಯೋಲಾಜಿಕಲ್ ಪ್ರಾಪರ್ಟಿ ಕೂಡ ಇದೆ, ಆಂಟಿ ಆಕ್ಸಿಡೆಂಟ್ ಕೂಡ ಇದೆ, ಹಾಗೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಇರೋದ್ರಿಂದ ಇದು ಆಂಟಿ ಫಂಗಲ್, ಆಂಟಿ ಬ್ಯಾಕ್ಟೀರಿಯಾಗೆ ವರ್ಕ್ ಆಗ್ತದೆ. ಆಲ್ ಟೈಪ್ ಆಫ್ ಸ್ಕಿನ್ ಪ್ರಾಬ್ಲಮ್ಗೆ ಇದು ಒಂದೇ ಪರಿಹಾರ ಅಂತಾನೆ ಹೇಳ್ಬೋದು. ಈ ಎಲೆ ಯಾವುದು ಅಂದ್ರೆ ನೋಡಿ, ನನ್ನ ಹಿಂದೆನೇ ಇದೆ. ಯಾವ ಮರ ಅಂದ್ರೆ teak tree, ಅಂದ್ರೆ ಸಾಗುವಾನಿ ಮರ. ಇದರಲ್ಲಿ ಫರ್ನಿಚರ್ ಎಲ್ಲ ಮಾಡ್ತಾರೆ. ತೋಟದಲ್ಲಿ ತುಂಬಾನೇ ಮರಗಳಿದೆ, ಅಲ್ಲಿ ನೋಡ್ಬೋದು, ಆ ಕಡೆ ನೋಡ್ಬೋದು, ಹಾಗೆ ಇಲ್ಲೂ ಕೂಡ ಇದೆ. ಬನ್ನಿ, ನಾವೀಗ ನೋಡಿ, ಇದೇ ಸಾಗುವಾನಿ ಮರ. ನೋಡಿ ಈ ಚಿಗುರು. ಸೊ ಇದು ತುಂಬಾ ವರ್ಷಗಳಾದ್ಮೇಲೆ ಇದು ಫರ್ನಿಚರ್ಗೆ ಯೂಸ್ ಆಗ್ತದೆ. ಫ್ರೆಂಡ್ಸ್, ಈ ಮರ ನಮ್ಮ ಕಾಲಕ್ಕೆ ಯೂಸ್ ಆಗ್ತದೆ ಗೊತ್ತಿಲ್ಲ. ಈಗ ನಾವು ಇದೆಲ್ಲ ಸಸಿ ನಮ್ಮ ತೋಟದಲ್ಲಿ ಸುತ್ತ ಬಾರ್ಡರಿಗೆ ಹಾಕಿದ್ದೇವೆ. ಇದು ನಮಗೆ ವಯಸ್ಸಾದ್ಮೇಲೆ ನಾವು ಅಜ್ಜಿರಾಗುವಾಗ ಇದ್ರದ್ದು ನಮಗೆ ರಿಟರ್ನ್ಸ್ ಬರ್ತದೇನೋ. ಇದು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಎಸೆಟ್ ಅಂತ ಹೇಳ್ಬೋದು. ಫ್ಯೂಚರಲ್ಲಿ ಫರ್ನಿಚರ್ಗೆಲ್ಲ ಬಳಸುವಂತಹ ಒಂದು ಮರ ಅಲ್ವಾ. ತುಂಬ ಕಾಸ್ಟ್ಲಿ ಈ ಮರಕ್ಕೆ.
ನೋಡಿ, ಈ ಎಲೆಗಳಿಂದನೇ ಕಡುಬು ಮಾಡೋದು. ಈ ಎಲೆ ಈಗ ಗ್ರೀನ್ ಕಲರ್ ಇದೆಲ್ಲ, ಇದು ಕಡುಬು ಮಾಡಿದ್ರೆ ಕಡುಬು ರೆಡ್ ಕಲರ್ ಆಗಿ ಬರ್ತದೆ, ಈ ಕಲರಲ್ಲೇ ಬರ್ತದೆ ನೋಡಿ. ಯಾಕಂದ್ರೆ ಚಿಗುರು ಬರ್ಬೇಕಾದ್ರೆ ರೆಡ್ ಕಲರ್ ಇರ್ತದೆ. ಇದು ನ್ಯಾಚುರಲ್ ಕಲರ್ ಅಂತಾನೂ ಹೇಳ್ಬೋದು, ಕಲರ್ ಕೂಡ ಮಾಡ್ಬೋದು. ಬನ್ನಿ ಇವಾಗ ಚಿಗುರನ್ನ ಕಟ್ ಮಾಡೋಣ. ನಾನಿಷ್ಟು ಚಿಗುರನ್ನ ತಗೊಂಡಿಟ್ಕೊಂಡಿದ್ದೀನಿ. ಈ ಚಿಗುರನ್ನ ಎಣ್ಣೆಗೆ ಹಾಕಿ ಈಗ ನಾವು ಮಾಡೋದು ಹೇಗಂತ ತೋರಿಸ್ತೀನಿ. ಇನ್ನು ಕೆಲವರಿಗೆ ಮೊಡವೆಗಳೆಲ್ಲ ಇರ್ತದೆ, ಆಲ್ರೆಡಿ ತುಂಬ ತುಂಬ ಇರುತ್ತೆ, ಅಂಥವರಿಗೆ oil ಹಚ್ಚೋದ್ರಿಂದ ಆಗೋದಿಲ್ಲ. ಸೊ ನೀವು ಅದನ್ನು ಸ್ವಲ್ಪ ಬಳಸ್ಕೊಂಡು ನಿಮಗೆ ಆದರೆ ಮಾತ್ರ ಇದನ್ನು ಯೂಸ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ, ಯಾಕಂದರೆ ಆಯಿಲಲ್ಲಿ ಮಾಡೋದ್ರಿಂದ. ಸೊ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ, ಆ್ಯಂಟಿ ಫಂಗಲ್ ಹಾಗೆ ಆ್ಯಂಟಿ ಸೆಪ್ಟಿಕ್ ಪ್ರಾಪರ್ಟಿ ಕೂಡ ಇದೆ. ಮೊಡವೆಗೂ ಕೂಡ ಏನು ಆಗ್ಲಿಕ್ಕಿಲ್ಲ, ಬಟ್ ನಿಮ್ಮ ನಿಮ್ಮ ಸ್ಕಿನ್ ಟೈಪು ಎಲ್ಲರಿಗೂ ಒಂದೇ, ಎಲ್ಲರೂ ಒಂದೇ ಥರ ಇರೋದಿಲ್ಲಲ್ಲ. ಹಾಗೆ ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಇದು ಹಾಗೆ ನ್ಯಾಚುರಲ್ ಕಲರ್ ಅಂತ ಹೇಳಿದ್ದೆ. ಇದನ್ನ ಡೈಗಾಗಿ ಯೂಸ್ ಮಾಡ್ತಾರೆ, ಅಂದರೆ ಕಲರಿಗೆಲ್ಲ ಮಕ್ಕಳಿಗೆ ನ್ಯಾಚುರಲ್ ಕಲರ್ ಆಗಿ. ನೋಡಿ ಇವನ್ ಇದು ಕಲರ್ ಗೊತ್ತಾ ನಿಮಗೆ? ನೋಡಿ, ಹಿಂಗೆ ಮುಟ್ಟಿದ್ರೆ ಕೆಂಪಾಗುತ್ತೆ ನೋಡು. ಪೇಂಟ್ ಮಾಡ್ಲಿಕ್ಕೆ ಯೂಸ್ ಮಾಡ್ಬೋದು. ನೋಡಿ ಕೈ, ನನ್ನ ಕೈ ನೋಡೊಮ್ಮೆ. ಸೊ ನೀವು ನೋಡ್ಬೋದು
ಐಡಿಯಾ, ಇದರಲ್ಲಿ ನಾವು ಲಿಪ್ಸ್ಟಿಕ್ ಫ್ಯಾಕ್ಟ್ರಿ ಮಾಡ್ಬೋದು.
ಏನು
ಲಿಪ್ಸ್ಟಿಕ್ ಫ್ಯಾಕ್ಟ್ರಿ.
ಇದು ತಿಂದ್ರು ಏನಾಗೋದಿಲ್ಲ. ಅವ್ನು ಹೇಳ್ದಾಗೆ ಲಿಪ್ಸ್ಟಿಕ್ ಸಹ ಹಾಕ್ಬೋದು ಕಲರ್. ಏ ಹಾಳು ಎಲ್ಲ ಹಾಳು ಮಾಡಿದೆ, ನಂಗೆ ಈಗ ಎಣ್ಣೆ ಮಾಡ್ಲಿಕ್ಕೆ ಬೇಕು, ಮತ್ತೆ ಹೋಗ್ತಾ ಇರ್ಬೇಕು ನಾನು.
ಕಲರ್ ಆಯ್ತು ಕೈ.
ಫ್ರೆಂಡ್ಸ್, ಹಾಗೆ ಇದು ನಿಮ್ಮ ಪ್ರೈವೇಟ್ ಪಾರ್ಟಿನ ಕಲೆಗಳು ಕೂಡ ಹೋಗ್ತದಂತೆ. ಜಿಡ್ಡಿನ ಕಲೆಗಳು ಇದ್ರೆ ಅದು ಕೂಡ ಹೋಗಿ ಲೈಟ್ ಆಗ್ತದಂತೆ. ಹಚ್ಚಲಿಕ್ಕೆ ಮೊದಲು ಕೊಡ್ತಾ ಇದ್ರಂತೆ ಅಜ್ಜಿ ಅಂದ್ರ ಕಾಲದಲ್ಲಿ. ನಂಗೆ ಯಾರೋ ಅಜ್ಜಿ ಹೇಳಿದ ನೆನಪು, ನಂಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಹೋಗ್ಬೋದು ಅಂತ ನಂಗೆ ನಂಬಿಕೆ ಇದೆ. ಇದು ಕಲೆಯನ್ನು ತೆಗೆಯುವಂತಹ ಒಂದು ಎಂತ ರೆಮಿಡಿ ಅಂತ ಹೇಳ್ಬೋದಲ್ಲ, ಅದಕ್ಕೋಸ್ಕರ. ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ನಾನು ಎಲ್ಲೋ ಕೇಳಿದ್ ನಂಗೆ ನೆನಪು. ಇದು ಪ್ರೈವೇಟ್ ಪಾರ್ಟಲ್ಲಿ, ಪ್ರೈವೇಟ್ ಪಾರ್ಟ್ನ ಜಿಡ್ಡಿನ ಕಲೆಗೂ ಕೂಡ ಇದು ಪರಿಹಾರ ಅಂತ. ಸೊ ಯಾವುದೇ ಹಳೆ ಕಲೆಗಳು ಕೂಡ ಇದರಲ್ಲಿ ಹೋಗ್ತದೆ. ನಾವು ನಮ್ಮ ತೋಟ ಫುಲ್ ಹುಡುಕ್ಲಿಕ್ಕೆ ಹೋದ್ರೆ ಒಂದಿಷ್ಟು ಚಿಗುರು ಸಿಗ್ಬೋದು. ಬನ್ನಿ ಇವಾಗ ಎಣ್ಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ನಾನು ಮೊದಲಿಗೆ ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ.
ನಾನು ಸ್ವಲ್ಪ ಜಾಸ್ತಿ ಚಿಗುರು ತಂದೆ, ನನ್ನ ಮಗ ಮತ್ತೆ ಮಾಡ್ಬೇಕಾದ್ರೆ ಎಲ್ಲಿ ತೊಗೊಳ್ತಾನೆ ಅಂತ. ನಾನು ನೋಡಿ ಒಂದಿಷ್ಟು ತೊಗೊಳ್ತೇನೆ. ನಾನು ಸ್ವಲ್ಪ ಮಾಡೋದ್ರಿಂದ ಇಷ್ಟು ಮಾತ್ರ ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಎಲೆಗಳನ್ನು ಜಜ್ಜಿ ಕೂಡ ನಾವು ಪೇಸ್ಟ್ ಮಾಡ್ಕೊಂಡು ಹಾಕ್ಬೋದು, ಇಲ್ಲಾಂದರೆ ಹೀಗೆ ಇಡೀ ಎಲೆಗಳನ್ನು ಕೂಡ ಹಾಕ್ಬೋದು.
ವಾವ್, ಇದು ರೆಡ್ ಕಲರ್ ಆಗ್ತದಾ?
ಬಿಸಿ ಬಿಸಿ
ನಾನು
ಸಾಕು, ಸ್ವಲ್ಪ ಸಾಕಂತ ಹಾಕಿದ್ದು. ನಾನು ಎಣ್ಣೆ ಸ್ವಲ್ಪ ಹಾಕಿದಲ್ಲ. ನೋಡಿದ್ರಲ್ಲ ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂತ. ನಾನು ಯಾವುದೇ ಟ್ರೆಡಿಷ್ನಲ್ remedy ನಿಮಗೆ ಹೇಳಬೇಕಾದ್ರೆ ತುಂಬ ಜನ ಹತ್ರ, ನಾನು ದೊಡ್ಡವ್ರ ಹತ್ರ ಕೇಳಿ ನಿಮಗೆ ಹೇಳಿರ್ತೀನಿ. ಅವ್ರು ಹೇಳಿದಂತಹ ಒಂದು ಮಾತನ್ನು ನಾನು ನಿಮಗೆ ಹೇಳ್ತೀನಿ. ತುಂಬ ಜನ ಹೇಳಿದರು ನಮ್ಮ ಕೂದಲು ಉದುರುತ್ತದಲ್ಲ, ಅದನ್ನು ನಾವು ಸುಟ್ಟು ಬೂದಿ ಮಾಡಿ ಈ ಎಣ್ಣೆಗೆ ಮಿಕ್ಸ್ ಮಾಡಬೇಕಂತೆ. ಆವಾಗ ಸುಟ್ಟ ಕಲೆಗಳು ಅಥವಾ ಯಾವುದೇ ಕಲೆಗಳು ಬೇಗ ಗುಣ ಆಗ್ತದಂತೆ. ನೀವು ಬೇಕಾದ್ರೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಬೋದು. ಫ್ರೆಂಡ್ಸ್, ಇದು ಎಲ್ಲಿ ತನಕ ನಾವು ಕಾಯಿಸ್ಬೇಕು ಅಂದರೆ ಎಲೆ ಬಾಡೋ ತನಕ, ಹಾಗೆ ಸೌಂಡ್ ಕೂಡ, ಸೌಂಡ್ ಚಟಪಟ ಸೌಂಡ್ ಇರುತ್ತಲ್ಲ ಅದು ಹೋಗೋ ತನಕ. ಸೊ ಇದು ರೆಡ್ ಕಲರ್ ಹೇಗೆ ಬಿಡ್ತು ನೋಡಿದ್ರಲ್ಲ, ನೋಡಿದೇವ ಕಲರ್ ಹೇಗೆ ಬಿಡ್ತು ಅಂತ?
ನೀರಾಕಿ ಗುದ್ದಿದ್ವಿ, ಫುಲ್ ಕೈ ಎಲ್ಲ ಕಲರ್ ಆಗಿತ್ತು.
ಹೌದಾ? ಆಕ್ಚುಲಿ ನಾನು ತಂದಿಲ್ಲ, ಅವರಿಗೆ ಆಡ್ಲಿಕ್ಕೆ ಸಹ ಕೊಟ್ಟೆ. ಒಂದು ನಿಂಗೆ ಪೇಂಟಿಗೆ ಸಹ ಯೂಸ್ ಮಾಡ್ಬೋದು.
ಹೌದಾ?
ಹೋಲಿ ಕೂಡ ಆಡ್ಬೋದಿತ್ತು ಕಲರ್. ನೆನ್ಪೆ
ಅಲ್ಲಿ ಇತ್ತು, ಗೋವಾದಲ್ಲಿ ಇತ್ತಲ್ಲ ಅದು
ಮರ ಇತ್ತು. ಯಾವ ಮರ ಇದು?
ಈ ತರದ್ದು ಬಾದಾಮಿ.
ಮರ ಅಲ್ಲ, ಸಾಗುವಾನಿ, ಟೀಕ್.
ಹಾ ಗೊತ್ತುಂಟು, ಹಾ ಗೊತ್ತುಂಟು, ಕಡುಬು ಮಾಡ್ತಾರೆ ಅದು.
teak tree. ಆಮೇಲೆ ಆಮೇಲೆ ಅಲ್ಲ.
ಆಯ್ತು ಅಲ್ಲ.
ಈಗ ಕಾಲ್ ಮೇಲೆ ಬಿದ್ರೆ ಬಿಸಿ ತಾಗ್ದಾಗ ಕಪ್ಪು ಕಲರ್ ಆಗುತ್ತಲ್ಲ,
ಬಿಸಿ
ಬಿಸಿ ಕಾಲಿಗೆ ತಾಗ್ದಾಗ ಅದ್ ಕಲೆ ಹೋಗ್ಲಿಕ್ಕೆ ಈ ಎಣ್ಣೆ ಹಾಕುದು. ಈಗ ನಿಂಗೆ
ಕಲೆ ತೆಗಿಲಿಕ್ಕೆ ಎಣ್ಣೆ ಮಾಡಿ, ಕಲೆ ಆಗ್ಲಿಕ್ಕೆ ಎಣ್ಣೆ ಮಾಡಿದಾಗ ಆಗುತ್ತೆ ಆಮೇಲೆ.
ಮತ್ತೆ ಇದು ಯಾಕೆ ಮಾಡಿದೆ? ಯಾಕೆ ಯಾರಿಗೂ ಸಹ ಕಪ್ಪಾಗಿಲ್ಲ.
ಇದು ಅವ್ರಿಗೆ ತೋರಿಸ್ಲಿಕ್ಕೆ ನಮ್ ಕಡೆ ಏನ್ ಮಾಡ್ತಾರೆ ಅಂತ.
ನಿಮ್ ಕಡೆ
ಇದಾಯ್ತು, ಆಫ್ ಮಾಡಿ.
ಆಫ್ ಮಾಡಿದ್ದೀನಿ ಇವಾಗ.
ನಿಮ್ ಕಡೆ ಮಾಡೋದಿಲ್ಲ ಅಂದ್ರೆ, ಮಾಡ್ತಾರಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಆಯ್ತಾ?
ಓ, ನನ್ಗೆ ಬಿತ್ತು.
ಅಂತೂ ಸ್ಮೆಲ್ ಬರ್ತದೆ, ಗೋಳಿ ಬಜೆ ಸ್ಮೆಲ್ ಬರ್ತದೆ. ನೋಡ್ಬೋದು, ಇದು ಕಬಾಬ್ ಮಾಡ್ತಾರಲ್ಲ, ಅದು ಎಣ್ಣೆ ಎಣ್ಣೆ ತರ ಆಗಿದೆ. ಆ ಎಣ್ಣೆ ತರ ಆಗಿದೆ.
ಈಗ ನೀನು ಅದು ಪುಸ್ತಕ ಅಂತ ಮಾಡುವಾಗ ಪುಸ್ತಕ ಅಂತ ರಟ್ತದೆ ಈಗ, ಗೊತ್ತಾಯ್ತಾ?
ನಾನು ಇದು
ಮತ್ತೆ ನೀವು ಒಂದಿನ ಹಾಕಿದ್ರೆ ಇದು ಕ್ಲಿಯರ್ ಆಗೋದಿಲ್ಲ. ಅಟ್ಲೀಸ್ಟ್ ನೀವು 1 ಮಂತ್ ಆ ಥರ ಡೈಲಿ ಹಚ್ಬೇಕಾಗ್ಬೋದು.
ಡೈಲಿ ಹಾಕಬೇಕು. ಯಾವಾಗಲೂ ಅಷ್ಟೇ ಈ ಥರ ನಾಟಿ ಆದಂತಹ ಔಷಧಿಗಳಾಗಲಿ, ಹೋಮ್ ರೆಮಿಡೀಸ್ ಆಗಲಿ ಎಲ್ಲ ಅದು ತುಂಬ ದಿನ ತಗೊಳ್ತದೆ. ಇದು ತುಂಬ ದಿನ ಹಾಕಬೇಕು ಫ್ರೆಂಡ್ಸ್. ಹಾಗೆಯೇ ಇದು ಚಳಿಗಾಲದಲ್ಲಿ ಪಾದ ಎಲ್ಲ ಒಡೆದೋಗಿರುತ್ತಲ್ಲ, ಆ ಟೈಮಲ್ಲೂ ಕೂಡ ನೀವು ಇದನ್ನ ದಿನ ರಾತ್ರಿ ಹಚ್ಚಿ ಮಲಗಿದ್ರೆ ಬೆಳಿಗ್ಗೆ ಆಗೋಷ್ಟರಲ್ಲಿ
ನಂಗೆ ಇಲ್ಲಿ ಹೊಡ್ದೋಗಿದೆ.
ಕ್ರಮೇಣವಾಗಿ ಕಾಲು ಒಡೆದದೆಲ್ಲ ಕಡಿಮೆ ಆಗ್ತದೆ. ಹಾಗೆ ಕಾಲು ತುಂಬಾನೇ ಸಾಫ್ಟ್ ಆಗಿ ಫೀಲ್ ಆಗ್ತದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನಂಜಾಗಿರ್ತದೆ ಕಾಲಿನ ಸಂದಿಲೆಲ್ಲ, ಅದಕ್ಕೂ ಕೂಡ ನೀವು ಇದನ್ನ ಹಾಕ್ಬೋದು. ಯಾಕಂದ್ರೆ ಇದರಲ್ಲಿ anti fungal, anti bacterial property ಇದೆ. ಹಾಗೆ ನೀವು ಇದನ್ನ ಹಾಕಿದ್ರೆ ಅದು ಕೂಡ ಕಡಿಮೆ ಆಗ್ತದೆ ಫ್ರೆಂಡ್ಸ್. ಇದನ್ನ ಯಾವುದೇ ಗಾಯ
ಗಾಯಕ್ಕೂ ಸಾಕ್ಬೋದು.
ಫ್ರೆಂಡ್ಸ್, ಯಾವುದೇ ವೂಂಡ್ ಇರ್ಬೋದು ಅಥವಾ ಗಾಯ ಇರ್ಬೋದು, ಗಾಯಕ್ಕೂ ಕೂಡ ಇದನ್ನ ಹಾಕ್ಬೋದು.
ನಂಗ್ ಬೇಡಪ್ಪ,
ಯಾಕಂದ್ರೆ ಆಂಟಿಸೆಪ್ಟಿಕ್ ಆಗಿ ವರ್ಕ್ ಆಗುತ್ತಲ್ಲ, ಅದಕ್ಕೋಸ್ಕರ.
ಬೇಡ. ನಂಗ್ ಫುಲ್ ಕೈ ರೆಡ್ಡು ಆಯ್ತು. ಆಯ್ತು ಎಣ್ಣೆ.
ಹೀಗೆ ಎಲ್ಲಾಗುತ್ತೆ ಅಲ್ಲಿ ಈ ತರ ಹಚ್ಚಿದ್ರೆ ಆಯ್ತು. ನಂಗೆ ಇಲ್ಲಿ ಕಲೆ ಇದೆ
ಹೋಗ್ತಿಲ್ಲ. ಹಾ,
ಫ್ರೆಂಡ್ಸ್. ಹಾಗೆ ಇದು ಎಷ್ಟು ದಿನ ಬೇಕಾದ್ರೆ ನೀವು ಒಂದು ಬಾಟ್ಲಿ ಹಾಕಿಟ್ರೆ ನಿಮ್ಗೆ ಯಾವಾಗ ಸುಟ್ಟ ಗಾಯ ಆಗುತ್ತೆ ಆವಾಗ ಕೂಡ ಹಾಕ್ಬೋದು. ಎಷ್ಟು ದಿನ ಬೇಕಾದ್ರೂ ಇಡ್ಬೋದು, ಏನೂ ಆಗೋದಿಲ್ಲ. ಒಂದು ಬಾಟ್ಲಿಗೆ ಹಾಕಿಟ್ರೆ ಆಯ್ತು. ಗಾಜಿನ ಬಾಟ್ಲಿ ಇದ್ರೆ ತುಂಬಾನೇ ಒಳ್ಳೇದು. ಹೊರಗಡೆ ಇಟ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಫ್ರಿಜ್ಜಲ್ಲಿ ಇಡಬೇಕು ಆ ಥರ ಏನಿಲ್ಲ ಫ್ರೆಂಡ್ಸ್. ಇದನ್ನ ನಿಮ್ ಕಲೆ ಎಲ್ಲಿದೆ ಅಲ್ಲಿ ಹಾಕ್ಬೋದು, ಅಥವಾ ಇಡೀ ಫುಲ್ ಮುಖಕ್ಕೂ ಹಾಕ್ಬೋದು, ಏನು ಆಗೋದಿಲ್ಲ. ಮುಖದಲ್ಲಿ ಹೇಗೂ ಅನ್ಇವನ್ ಸ್ಕಿನ್ ಟೋನ್ ಇದ್ದೇ ಇರ್ತದೆ, ಕೆಲವು ಕಡೆ ಬ್ರೌನ್, ಕೆಲವು ಕಡೆ ವೈಟ್, ಅದಕ್ಕೆ ತುಂಬಾ ಒಳ್ಳೇದು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.
ಹೆಂಗಿತ್ತು ವಿಡಿಯೋ ಅಂತ ಹೇಳಾಯ್ತಾ ಕಮೆಂಟ್ ಸೆಕ್ಷನ್.
<laughs>
ಆಮೇಲೆ ಪಾಯಿಂಟ್ಸ್ ಸಹ ಕೊಡಿ.